ವಿಜಯಪುರ ಬಸವನ ಬಾಗೇವಾಡಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ಶ್ರೀ ಪರಮಾನಂದ ಹಾಗೂ ಶ್ರೀ ಸಂಗಮನಾಥ ಜಾತ್ರಾ ಮಹೋತ್ಸವ ಅಂಗವಾಗಿ ವಿವಿಧ ರೈತರಿಗೆ ಸನ್ಮಾನಿಸಲಾಯಿತು. ಪ್ರತಿಯೊಬ್ಬರೂ ಶ್ರಾವಣ ಮಾಸದಲ್ಲಿ ನಡೆಯುವಂತಹ ಪುರಾಣ ಪ್ರವಚನಗಳನ್ನು ಆಲಿಸುವುದರಿಂದ ನೆಮ್ಮದಿಯ ಬದುಕು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹಿಂಗಳೇಶ್ವರದ ವಚನ ಶಿಲಾ ಮಂಟಪದ ಚನ್ನಬಸವ ಸ್ವಾಮಿಗಳು ಹೇಳಿದರು. ಬಸವನ ಬಾಗೇವಾಡಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಶ್ರೀ ಪರಮಾನಂದ ಹಾಗೂ ಶ್ರೀ ಸಂಗಮನಾಥ ಜಾತ್ರಾ ಮಹೋತ್ಸವ ಅಂಗವಾಗಿ ಇಂದು ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ ಮಂಗಲ ತುಲಾಭಾರ ಪ್ರಗತಿಪರ ರೈತರಿಗೆ ಸನ್ಮಾನ ಕಾರ್ಯಕ್ರಮದ ಸಾನ್ನಿಧ್ಯತೆ ವಹಿಸಿ ಮಾತನಾಡಿದರು. ಮನುಷ್ಯ ಜೀವನವೇ ಆಸೆಯಿಂದ ಕೂಡಿದೆ. ಇದರಿಂದ ನೆಮ್ಮದಿ ಇಲ್ಲದಂತಾಗಿದೆ. ದಿನನಿತ್ಯ ಜೀವನ ಜಂಜಾಟದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಇಂದು ಬಂದಿದೆ. ಅದಕ್ಕೆ ಗುರುವಿನ ಅಮೃತವಾಣಿ ಆಲಿಸುವುದರಿಂದ ಆಧ್ಯಾತ್ಮಿಕತೆಯತ್ತ ಒಲವು ಮೂಡಿ ನೆಮ್ಮದಿ ಬದುಕು ನಡೆಸಬಹುದಾಗಿದೆ ಎಂದರು. ಪ್ರವಚನಕಾರ ಲೋಟಗೇರೆಯ ವೇಮು ಡಾಕ್ಟರ್ ಗುರುಮೂರ್ತಿ ಸ್ವಾಮಿಗಳು ಮಾತನಾಡಿ, ಇಂದಿನ ಮೊಬೈಲ್ ಹಾಗೂ ಟಿವಿಯ ಧಾರಾವಾಹಿಗಳನ್ನು ನೋಡುವಂತಹ ಇಂದಿನ ದಿನಗಳಲ್ಲಿ ಗ್ರಾಮದ ಜನತೆ ಗುಡ್ಡಾಪುರ ದಾನಮ್ಮ ಪುರಾಣವನ್ನು ಪ್ರತಿನಿತ್ಯ ಆಲಿಸುವುದನ್ನು ಗಮನಿಸಿದರೆ ಇಲ್ಲಿ ಆಧ್ಯಾತ್ಮಿಕತೆಯ ಜನರು ಹೆಚ್ಚಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದನಗೌಡ ಪಾಟೀಲ್, ವರದಾನೇಶ್ವರಿ ಭಾವಚಿತ್ರ ಮೆರವಣಿಗೆಯು ಪ್ರವಚನಕಾರ ಲೋಟಗೇರಿಯ ವೇಮು ಡಾಕ್ಟರ್ ಗುರುಮೂರ್ತಿ ದೇವರು ಅವರ ಸಾನ್ನಿಧ್ಯತೆಯಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆಯಿತು. ನಂತರ 30ಕ್ಕೂ ಅಧಿಕ ರೈತರಿಗೆ ಹಸಿರು ಟವಲ್ ಹಾಗೂ ಬಾರಗೋಲುಗಳನ್ನು ನೀಡುವ ಮೂಲಕ ಧುರೀಣರಾದ ಸಚಿನಗೌಡ ಪಾಟೀಲ, ಬಸವರಾಜ ಡೊಮ್ಮನಾಳ ಅವರು ಸನ್ಮಾನಿಸಿದರು. ಮೆರವಣಿಗೆಯಲ್ಲಿ ಮಾಳಪ್ಪ ಮಂಗನವರ, ಶ್ರೀಶೈಲ ಬಿಸನಾಳ, ಶರಣು ಬಾವಿಕಟ್ಟಿ, ಅವಣ್ಣ ಅಕ್ಕಗೋಳ, ಆನಂದ ಗೇಣೂರ, ಕುಮಾರ ಮದ್ದರಕಿ, ಶ್ರೀಕಾಂತ ಬಿರಾದರ, ಗ್ರಾಮದ ಹಲವಾರು ಮುಖಂಡರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ ಕೊರವರ, ಸಂಕನಾಳ.